ಜೆಡಿಎಸ್ ಜಿಲ್ಲಾ ಘಟಕದ ಅಧ್ಯಕ್ಷರನ್ನ ಏಕಾಏಕಿ ಬದಲಿಸಿರುವುದು ಮುಂದಿನ ಚುನಾವಣೆಯ ಮೇಲೆ ಭಾರೀ ಪರಿಣಾಮ ಬೀರಲಿದೆ ಎಂದು ಜೆಡಿಎಸ್ ಮಾಜಿ ಜಿಲ್ಲಾ ಉಪಾಧ್ಯಕ್ಷ ಜಿ.ಕೆ ಪಟಗಾರ ಅವರು ಬಂಡಾಯದ ಕಹಳೆ ಊದುವ ಮೂಲಕ ಜೆಡಿಎಸ್ ವರಿಷ್ಠರ ವಿರುದ್ಧ ವಾಗ್ದಾಳಿ ನಡೆಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಚೆಗೆ ಚುನಾವಣೆಯ ಮೂಲಕವೇ ನನ್ನನ್ನು ಜಿಲ್ಲಾ ಜೆಡಿಎಸ್ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಅಲ್ಲದೆ ಬೆಂಗಳೂರಿನಲ್ಲಿ ನಡೆದ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಯಲ್ಲಿಯೂ ನಾನು ಭಾಗವಹಿಸಿ ಮತ ಚಲಾಯಿಸಿದ್ದೇನೆ. ಆದರೆ ಇದೀಗ ಏಕಾಏಕಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡಿದ್ದಾರೆ. ಇದರಿಂದ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಒಕ್ಕಲಿಗ ಸಮುದಾಯದ ಜನರು ಬೇಸರಗೊಂಡಿದ್ದು, ಮುಂಬರುವ ಚುನಾವಣೆಯ ಮೇಲೆ ಪರಿಣಾಮ ಬೀರಲಿದೆ ಎಂದರು. ಪಕ್ಷದ ಜಿಲ್ಲಾ ಚುನಾವಣಾಧಿಕಾರಿ ರಾಘವೇಂದ್ರ ಮಡಿವಾಳ್ ಮಾತನಾಡಿ, ಜಿಲ್ಲೆಯಲ್ಲಿ ಮೊದಲಿಗೆ ಸದಸ್ಯತ್ವ ನೋಂದಣಿ ಮಾಡಿಸಿ ನಿಯಮದಂತೆ ಚುನಾವಣೆ ಮಾಡಿದ್ದೇವೆ. ಮೊದಲು ರಾಜ್ಯ ಘಟಕದಿಂದ ಸದಸ್ಯರ ಯಾದಿ ಬಂದಿರಲಿಲ್ಲ. ಬಳಿಕ ಸದಸ್ಯರ ಯಾದಿ ಬಂದ ತಾಲೂಕುಗಳಲ್ಲಿ ಮಾತ್ರ ಚುನಾವಣೆ ನಡೆದಿತ್ತು. ಆದರೆ ಸದಸ್ಯತ್ವವೇ ಪಡೆದುಕೊಳ್ಳದ ಸೂರಜ್ ನಾಯ್ಕ್ ಸೋನಿ ಅವರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ನೀಡಿರುವ ವರಿಷ್ಠರ ನಡೆ ಸರಿಯಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಮುಖಂಡ ರಮೇಶ್ ನಾಯ್ಕ್ ಮಾತನಾಡಿ, ಎಲ್ಲ ಪಕ್ಷದಲ್ಲಿಯೂ ಅಧ್ಯಕ್ಷರ ಬದಲಾವಣೆ ಸಹಜ. ಸೂರಜ್ ನಾಯ್ಕ್ ಸೋನಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿರುವ ಬಗ್ಗೆ ಬೇಸರವಿಲ್ಲ. ಆದರೆ ಸೌಜನ್ಯಕ್ಕಾದರೂ ಒಮ್ಮೆ ಹಾಲಿ ಅಧ್ಯಕ್ಷರ ಅಭಿಪ್ರಾಯ ಕೇಳಬೇಕಿತ್ತು. ಈ ರೀತಿಯ ನಡವಳಿಕೆಯಿಂದ ಪಕ್ಷದಲ್ಲಿ ವರಿಷ್ಠರ ದಬ್ಬಾಳಿಕೆ ಕಾಣುತ್ತಿದೆ. ಇದು ಜಿ.ಕೆ ಪಟಗಾರ್ ಅವರಿಗೆ ಮಾತ್ರವಲ್ಲದೆ ಜಿಲ್ಲೆಯ ಒಕ್ಕಲಿಗ ಸಮುದಾಯಕ್ಕೆ ಮೋಸ ಮಾಡಿದಂತಾಗಿದೆ. ಮುಂದಿನ ಒಂದು ವಾರದಲ್ಲಿ ಪಕ್ಷದ ವರಿಷ್ಠರು ಸೂಕ್ತ ನಿರ್ಣಯ ತೆಗೆದುಕೊಳ್ಳದಿದ್ದರೆ ಜಿಲ್ಲೆಯ ಎಲ್ಲ ಸದಸ್ಯರು ಸಾಮೂಹಿಕ ರಾಜೀನಾಮೆ ನೀಡುತ್ತೇವೆ ಎಂದ ಅವರು, ಪಕ್ಷದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹಾಗೂ ಸೂರಜ್ ಸೋನಿ ಇಬ್ಬರೂ ಒಂದೇ, ಇಬ್ಬರೂ 3 ಬಾರಿ ಸೋತಿದ್ದಾರೆ ಎಂದು ಟೀಕಿಸಿದರು.
ಸಂಪರ್ಕ ನೀಡಿ ಪಕ್ಷದ ಹಿತಾಸಕ್ತಿ ಕುರಿತಾಗಿ ಮತ್ತು ಕಾರ್ಯಕರ್ತರ ಜೊತೆಯಲ್ಲಿ ಬೆರೆತು ಪಕ್ಷದ ಕುರಿತಾಗಿ ನನ್ನ ಕರ್ತವ್ಯವನ್ನು ನಾನು ಪ್ರಾಮಾಣಿಕವಾಗಿ ಸಲ್ಲಿಸಿದ್ದೇನೆ. ಆದರೆ ಇತ್ತೀಚೆಗೆ ಪಕ್ಷದ ಸಾಂಸ್ಥಿಕ ಚುನಾವಣೆ ನಡೆಯಿತು. ಆ ಸಂದರ್ಭದಲ್ಲಿ ಏನು ಬೆಳವಣಿಗೆ ಆಯಿತು ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಾನು ಯಾವ ರೀತಿಯಲ್ಲಿ ನನ್ನ ಕಾರ್ಯಚಟುವಟಿಕೆಯನ್ನು ಹಮ್ಮಿಕೊಂಡಿದ್ದೆ ಅಂತಕ್ಕಂಥ ಅಂಶವನ್ನು ಕೂಡ ನನಗೆ ಸವಿಸ್ತಾರವಾಗಿ ವಿಸ್ತರಿಸಿದ್ದೇನೆ. ಅದರ ಪ್ರಕಾರವಾಗಿ ಜಿಲ್ಲಾಧ್ಯಕ್ಷ ಗಣಪೇಗೌಡರಿಗೆ ಅಪಘಾತವಾದ ನಂತರ ಸುಮಾರು 3 ವರ್ಷಗಳ ಕಾಲ ನಾನು ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರ ನಡೆಸಿ ಜಿಲ್ಲಾಧ್ಯಕ್ಷರ ಎಲ್ಲ ಕೆಲಸವನ್ನು ನನ್ನ ನೇತೃತ್ವದಲ್ಲಿ ನನ್ನ ತಂಡವು ಮಾಡಿದ್ದರಿಂದ ಜಿಲ್ಲೆಯಲ್ಲಿ ಪಕ್ಷವು ಉತ್ತಮವಾದಂತಹ ಸಂಘಟನೆ ಆಗಲಿಕ್ಕೆ ಕಾರಣವಾಗಿದೆ. ಇದಕ್ಕೆ ನನ್ನ ಜೊತೆಯಲ್ಲಿ ನನಗೆ ಸಹಕಾರ ನೀಡಿದಂತಹ ಜೆಡಿಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಇದರಲ್ಲಿ ಪಾಲ್ಗಾರರಾಗಿದ್ದಾರೆ. ಅವರಿಗೂ ಕೂಡ ಇದು ಅನ್ವಯಿಸ್ತದೆ. ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಜಿಲ್ಲೆಯ 6 ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ನೇತೃತ್ವ ವಹಿಸಿದ್ದೇನೆ. ಕುಮಟಾ ಕ್ಷೇತ್ರದಲ್ಲಿ ಅತಿ ಕಡಿಮೆ ಅಂತರದಿಂದ ನಾವು ಸೋತಿದ್ದು ನಾವು ಮಾಡಿದ ಉತ್ತಮ ಸಂಘಟನೆಯಿಂದಾಗಿ ಅಷ್ಟು ಮತಗಳು ಬೀಳಲು ಕಾರಣವಾಗಿದೆ. ಪಕ್ಷಕ್ಕಾಗಿ ನಾನು ಸಾಕಷ್ಟು ತ್ಯಾಗ ಮಾಡಿದ್ದು ನನ್ನ ಒಕ್ಕಲಿಗ ಸಮುದಾಯದ ಮತಗಳ ಜೊತೆಯಲ್ಲಿ ಎಲ್ಲ ಸಮಾಜದವರು ಕೂಡ, ಸಮಾಜದ ಕಾರ್ಯಕರ್ತರು ಕೂಡ ಸಹಕಾರ ನೀಡಿದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಮತಗಳು ನಮ್ಮ ಪಕ್ಷದ ಅಭ್ಯರ್ಥಿಗೆ ಬೀಳಲಿಕ್ಕೆ ಸಾಧ್ಯವಾಗಿದೆ. ಇತ್ತೀಚಿನ ಜೆಡಿಎಸ್ ಪಕ್ಷದ ಹೈಕಮಾಂಡ್ ಆದೇಶದ ಮೇರೆಗೆ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆದಿದ್ದಿರುತ್ತದೆ. ಈ ಸಂದರ್ಭದಲ್ಲಿ ನಾನು ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಇದಕ್ಕೆ ರಾಜ್ಯ ಚುನಾವಣಾ ಅಧಿಕಾರಿಗಳ, ಜಿಲ್ಲಾ ಚುನಾವಣಾಧಿಕಾರಿಗಳ ಮೂಲಕ ಚುನಾವಣಾ ನಡೆದಿದ್ದಿರುತ್ತದೆ. ಜಿಲ್ಲಾ ಅಧ್ಯಕ್ಷರ ಹುದ್ದೆಯ ಬಗ್ಗೆ ನನಗೆ ಐಡಿ ಕಾರ್ಡ್, ನಾನು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆಯಾದ ಬಗ್ಗೆ ಐಡಿ ಕಾರ್ಡನ್ನು ಕೂಡ ನಮ್ಮ ಪಕ್ಷದ ಹೈಕಮಾಂಡ್ ನನಗೆ ನೀಡಿರುತ್ತದೆ. ಅದರ ಕುರಿತಾಗಿ ನಮಗೆ ಆ ಸಂದರ್ಭದಲ್ಲಿ ವೇದಿಕೆಯನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶವನ್ನು ಕೂಡ ಕೊಟ್ಟಿದ್ದೇನೆ. ಅದನ್ನು ಇವತ್ತು ಕೂಡ ಅದು ನನ್ನ ತಾಪ ಇದೆ. ಅಥವಾ ನಾನು ಯಾವುದೇ ಒಂದು ಪಕ್ಷದ ಸಂಘಟನೆಗೆ ಹೋದಾಗ ಈ ಐಡಿ ಕಾರ್ಡನ್ನು ನಾನು ತೆಗೆದುಕೊಂಡು ಹೋಗ್ತಿದ್ದೆ. ಆ ಮೂಲಕವಾಗಿ ನನಗೆ ಅಧಿಕೃತ ಜಿಲ್ಲಾಧ್ಯಕ್ಷರ ಹುದ್ದೆಯ ಬಗ್ಗೆ ನನಗೆ ಐಡಿ ಕಾರ್ಡ್ ಕೊಟ್ಟಿದ್ದಿರುತ್ತದೆ. ಬೆಂಗಳೂರಿನಲ್ಲಿ ನಡೆದ ಸಭೆಯಲ್ಲಿ ನನ್ನನ್ನು ಜಿಲ್ಲಾಧ್ಯಕ್ಷ ಸ್ಥಾನದಲ್ಲಿ ಕೂಡಿಸಿ ಸಭೆ ನಡೆಸಲಾಗಿದೆ. ಜೊತೆಯಲ್ಲಿ ನನಗೂ ಹಾಗೂ ಚುನಾವಣಾ ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಸಹಕಾರವನ್ನು ನೀಡಿ ಸಮುದಾಯಕ್ಕೆ ಸಿಗಬೇಕಾದಂತಹ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ವರಿಷ್ಠರ ಮೂಲಕವಾಗಿ ನನಗೆ ಆ ಹುದ್ದೆ ಸಿಕ್ಕಿದಾಗ ಅದಕ್ಕೆ ಅಲ್ಲಿ ನೆರೆದಂತಹ ಒಕ್ಕಲಿಗ ಸಮಾಜಕ್ಕೆ ಸಿಗಬೇಕಾದ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ವರಿಷ್ಠರು ತಪ್ಪಿಸುವುದರಿಂದ ಒಕ್ಕಲಿಗ ಸಮಾಜಕ್ಕೆ ನೋವುಂಟಾಗಿರುವ ಬಗ್ಗೆ ಅನೇಕ ಬಂಧುಗಳು ನನಗೆ ತಿಳಿಸಿದ್ದಾರೆ. ಒಕ್ಕಲಿಗ ಸಮಾಜಕ್ಕೆ ಮಾಡಿದ ಅನ್ಯಾಯವನ್ನು ಮುಂದಿನ ದಿನಗಳಲ್ಲಿ ನಡೆಯುವ ಚುನಾವಣೆಯ ಮೇಲೆ ಖಂಡಿತವಾಗಿಯೂ ಕೂಡ ಪರಿಣಾಮ ಬೀರಲಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು.
ನನಗೆ ರಾಜ್ಯ ಉಪಾಧ್ಯಕ್ಷ ಕಾನೂನು ಘಟಕ ಇತ್ತು. ಆದರೆ ಚುನಾವಣಾ ಅಧಿಕಾರಿಯಾಗಿ ನನ್ನ ನೇಮಿಸಿದ್ರು ಈ ಜಿಲ್ಲೆಯಲ್ಲಿ.
ನನಗೆ 31ನೇ ತಾರೀಕಿಗೆ ನಮ್ಮ ರಾಜ್ಯ ಚುನಾವಣಾಧಿಕಾರಿಯಾದಂಥ ಸನ್ಮಾನ್ಯ ಶ್ರೀ ತಿಪ್ಪೇಸ್ವಾಮಿ ಅವರು ನನಗೆ 31ನೇ ತಾರೀಕು ಜನವರಿ 2025 ನೇಮಕಾತಿ ಆದೇಶ ಕೊಡ್ತಾರೆ. ಆದೇಶದ ಜೊತೆ ಚುನಾವಣೆಯನ್ನು ಹೇಗೆ ಮಾಡಬೇಕು, ಯಾವ ತರ ಮಾಡಬೇಕು ಅನ್ನೋದನ್ನ ಹೇಳಿರ್ತಾರೆ. ಅದಕ್ಕಿಂತ ಮುಂಚೆ ನಾವು ಹೇಗೆ ಚುನಾವಣೆ ಮಾಡ್ಬೇಕಂತಂದ್ರೆ ಮೆಂಬರ್ಶಿಪ್ ಮಾಡಬೇಕು, ಸದಸ್ಯತ್ವ ನೋಂದಣಿ. ಸದಸ್ಯತ್ವ ನೋಂದಣಿಯನ್ನ ಜಿಲ್ಲಾಧಿಕಾರಿ, ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಅವ್ರು ಮಾಡ್ಬೇಕಾಗ್ತದೆ. ಹತ್ತತ್ತು ರೂಪಾಯಿಗೆ ಒಂದು ಸದಸ್ಯತ್ವ, ನಿಮ್ಗೆ ಗೊತ್ತುಂಟು, ಎಲ್ಲ ಪಕ್ಷದಲ್ಲಿ ಇರ್ತದೆ, ಬೇರೆ ಬೇರೆ ಪಕ್ಷದಲ್ಲಿ ಹತ್ತತ್ತು ರೂಪಾಯಿ 25 ಒಂದು ಬುಕ್ಕಲ್ಲಿ ಇರುತ್ತೆ. ಆ 25 ಸದಸ್ಯತ್ವ ಮಾಡದಂತ ಪಕ್ಷದ ಕಾರ್ಯಕರ್ತರಿಗೆ 250 ರೂಪಾಯಿ ಒಂದು ಸದಸ್ಯತ್ವವನ್ನು ಕೊಟ್ಟು ಸಕ್ರಿಯ ಸದಸ್ಯತ್ವ ಅಂತ ಕೊಟ್ಟಿರ್ತಾರೆ. ಆ ಸಕ್ರಿಯ ಸದಸ್ಯತ್ವ ಯಾರು ಪಡ್ಕೊಂಡಿರ್ತಾರೆ ಅವ್ರು ಚುನಾವಣೆಯಲ್ಲಿ ಎಲ್ಲ ಪದಾಧಿಕಾರಿಗಳ ಸ್ಪರ್ಧೆ ಮಾಡ್ಬೋದು, ಚುನಾವಣೆ ಸ್ಪರ್ಧೆ ಮಾಡ್ಬೋದು ಮತ್ತು ಅವರೇ ಮತದಾರ ಆಗಿರ್ತಾರೆ. ಹಾಗಿರುವಾಗ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರು ಅನುಪಸ್ಥಿತಿ ಅಂದ್ರೆ ಅವರಿಗೆ ಆರೋಗ್ಯ ಸರಿ ಇಲ್ಲಾಗಿತ್ತು. ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು ಏನು ಗಣಪೇಗೌಡರಿದ್ದಾರೆ, ಅವರಿಗೆ ಹುಷಾರಿಲ್ಲದ ಕಾರಣ ಜಿಲ್ಲಾ ಉಪಾಧ್ಯಕ್ಷರು ಮತ್ತೆ ಜಿಲ್ಲಾ ಹಿಂದುಳಿದ ಅಧ್ಯಕ್ಷರಾದಂಥ ರಮೇಶ್ ನಾಯ್ಕರು ಇಡೀ ಜಿಲ್ಲೆಯಲ್ಲಿ ಹೋಗಿ ಮತ್ತೆ ಪುಸ್ತಕಗಳನ್ನ ನಮ್ಮ ಪಾರ್ಟಿ ಆಫೀಸ್ ಬೆಂಗಳೂರಿಂದ ತಂದು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿ ಯಾರ್ಯಾರಿಗೆ ಸಕ್ರಿಯ ಸದಸ್ಯತ್ವ ಬಂದಿದೆ ಅಂತ ಅವರಿಗಷ್ಟೇ ಮತದಾನ ಹಕ್ಕಿತ್ತು. ಆದ್ರೆ ಏನಾಗ್ತದೆ ಅಂತಂದ್ರೆ ನಾನು ಚುನಾವಣಾಧಿಕಾರಿ ಹಾಕೊಂಡು ಎಲ್ಲ ಇಲ್ಲಿ ಎಲ್ಲ ಜಿಲ್ಲಾ ಘಟಕಕ್ಕೆ, ತಾಲೂಕು ಅಧ್ಯಕ್ಷರಿಗೆ, ಆಮೇಲೆ ಚುನಾವಣೆ ಸ್ಪರ್ಧಿಸಿರ್ಬೋದು, ಕುಮಟಾ ಕ್ಷೇತ್ರ ಇರ್ಬೋದು, ಕಾರವಾರ ಇರ್ಬೋದು, ಎಲ್ಲ ಆರು ಕ್ಷೇತ್ರದವರಿಗೆ ನಾನು ಸಂಪರ್ಕ ಮಾಡಿದಾಗ ಅವರಿಂದ ಸಕಾರಾತ್ಮಕವಾದ ಉತ್ತರ ಬರಲಿಲ್ಲ ಮತ್ತು ಅವ್ರು ಸಹಕರಿಸಲಿಲ್ಲ. ಆ ಸಮಯದಲ್ಲಿ ನಾನು ದಿನಾಂಕ 5/6/2025ಕ್ಕೆ ನಮ್ಮ ರಾಜ್ಯ ಚುನಾವಣಾಧಿಕಾರಿಯಾದ ತಿಪ್ಪೇಸ್ವಾಮಿ ಒಂದು ಪತ್ರ ಬರೀತೇನೆ ನಾನು. ಮತ್ತೆ ಸಕ್ರಿಯ ಸದಸ್ಯತ್ವದ ಯಾದಿ ಬರಲಿಲ್ಲ, ಹಾಗಾಗಿ ನಂಗೆ ಚುನಾವಣೆ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ಡೆಡ್ ಲೈನ್ ಇರುವುದೇ ಮೇ 2025.
ಸತೀಶ್ ಮಾಲೆ, ಈಶ್ವರ ನಾಯ್ಕ್, ಶೇಖರ್ ನಾಯ್ಕ್, ಗೋವಿಂದ ಗೌಡ, ಗಣೇಶ್ ನಾಯ್ಕ್, ಶಂಕರ್ ನಾಯ್ಕ್, ರಾಜೇಶ್ ಪಟ್ಗಾರ್, ಲಕ್ಷ್ಮಣ್ ಪಟ್ಗಾರ್ ಹಾಗೂ ಇತರರು ಇದ್ದರು. Canara plus news, Karwar.